ನಮಸ್ಕಾರ ಎಲ್ಲರಿಗೂ,
ಸರಿ ಆಗ್ತದೆ, ಲೆಕ್ಕ ಮಾಡು. ನಾನು ದುಡ್ಡು ತಗೊಂಬಂದೆ ನನ್ನ ಮನೆಗೆ ಲೆಕ್ಕ ಮಾಡಿ ಇಸ್ಕೊಂಬ.
ನಮಸ್ತೆ ಎಲ್ಲರಿಗೂ.
ಈಗ ಹೇಳಿದ್ನಲ್ಲ rate 24.5.
Welcome to my YouTube channel live friends, live stream.
ಏ ಅದೆಂತ
ನಾವು ನಮ್ಮ
ಕತೆ ಹೇಳಂಗಿಲ್ಲ, ಹೇಳಂಗಿಲ್ಲ ನೋಡಿ.
ಫ್ರೆಂಡ್ ಬಂದಾರೆ.
ನಾನು ಈಗ ನಾನು 4 ಜನ ಕೇಳಿ ಕೊಡ್ಸ್ಬೇಕ ಬೇಡ,
ನಾವಿಲ್ಲಿ ಗೋಡನಿಗೆ ಬಂದಿದ್ದೀವಿ, ಟೈಲರಿಂಗ್ ಮಿಷಿನ್ದು.
ಸರಿ, 24 ಕೊಡ್ರಿ, ಮತ್ತು ಅದ್ರಾಗಿಂತ ಬಾರ್ಗೇನಿಂಗ್ ಬರಲ್ಲ.
ಕರ್ಕೊಂಬರ್ಬೇಕ ಬೇಡ?
ಇದು ಇಲ್ಲೇ ಇಡೋದು, ಮಿಷಿನ್ಸ್ ಎಲ್ಲ ಇಡ್ತಾರೆ.
24 ಫೈನಲ್. ಹಾಂ, ಬರಲ್ಲ.
ಅಂಗಡಿ ಇದೆ ಅವ್ರದ್ದು, ಆದರೆ ಅಂಗಡಿಯಲ್ಲಿ ಇಡಲ್ಲ,
ನೀವು ವಿಚಾರ ಮಾಡ್ಕೊಂಡ್ ಬರ್ರಿ. ಎಲ್ಲ 1000 ರೂಪಾಯಿ ರೇಟ್ ಜಾಸ್ತಿ ಆಗಿದ್ದಾವೆ. ನಾನು ನಿಮಗೆ
ಏನಕ್ಕ?
ಅಂಗಡಿಯಲ್ಲಿ ಸ್ವಲ್ಪ ಇಟ್ಕೊಂಡಿರ್ತಾರೆ ಮಿಷಿನ್ಸು.
ಹಳೆ ರೇಟ್ ಕೊಡ್ತಾ ಇದ್ದೀನಿ. 25 ಮಾರ್ತಾರೆ ಈಗ. 1000 ರೂಪಾಯಿ, 890 ರೂಪಾಯಿ ರೇಟ್ ಜಾಸ್ತಿ ಆಗಿದೆ ಪವರ್ ಮಿಷಿನ್ಗಳು.
ಹಂಗಾಗಿ ಇಲ್ಲಿ ಹೊಸ ಮಿಷಿನ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ನಾವು ನೋಡ್ಕೊಂಡು ಹೋಗೋಣ.
ನಾನು ನಿಮಗೆ ಇದು ಹಳೆ ಸ್ಟಾಕ್ ಕೊಡ್ತಾರೆ, ಈಗ ಹೊಸ ಸ್ಟಾಕ್ ಬಂತಂದ್ರೆ ಮತ್ತೆ ರೇಟ್ ಜಾಸ್ತಿ ಆಗುತ್ತೆ.
ನಮ್ಮ ಫ್ರೆಂಡಿಗೆ ಒಂದು ಮಿಷಿನ್ ಬೇಕು, ಹಾಗಾಗಿ ಬಂದಿದ್ವಿ ನೋಡೋಣ ಅಂತ ಹೇಳಿ.
ಅಕ್ಕ, 23ಕ್ಕೆ ಹಾಕೊಡೋಣ.
ಹಂಗಾಗಿ ನೀವು ಸಹ ಬನ್ನಿರಿ. ನೋಡಿ, ನಮ್ಮ channagiri ಮಿಷಿನ್ನು ಯಾರಿಗಾದ್ರೂ ಬೇಕಾದರೆ channagiriಯಲ್ಲಿ ಬನ್ನಿ. ನಮ್ಮ ಹಾಲೇಶ್ ಅಂತ ಅಂಗಡಿ, ನಾನು ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರ ನಂಬರೆಲ್ಲ. ಬರೋದಿದ್ರೆ ಬನ್ನಿ ಆಯಿತಾ. ನೋಡಿ, ನಾವೀಗ ಅದಕ್ಕೋಸ್ಕರ ಬಂದಿದ್ದೀವಿ. ತೋರಿಸ್ತೀನಿ ನಿಮಗೆ ಎಷ್ಟು ಮಿಷಿನ್ಸ್ ಇಟ್ಕೊಂಡಿದ್ದಾರೆ ಅವರು ಅಂತ. ನೋಡಿ, ಇವೆಲ್ಲ
ಅದು ಕಮ್ಮಿ ಇದೆ, ಇನ್ನೂ ಕಮ್ಮಿ ಇದಾವೆ.
ಬೇಸಿಕ್ಕು ಮಿಷಿನ್ಸು ಎಲ್ಲ ತುಂಬ ಮಿಷಿನ್ಸ್ ಇದ್ದಾವೆ.
ಒಂದ್ಸತಿ ಲೋಡ್ ಬಂತಂದ್ರೆ ಎಲ್ಲ ತುಂಬಿರ್ತೀವಿ.
ಅವರು ಅಂಗಡಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಎಲ್ಲ ರಿಪೇರೀಸ್ ಮಿಷಿನ್ಸ್ ಇಟ್ಟಿರ್ತಾರೆ.
24.5,
ಇಲ್ಲಿ ಮಾತ್ರ ಅವರು ಇವೆಲ್ಲ ಹೊಸ ಮಿಷಿನ್ಸು ಏನೇ ಇದ್ರೂ ಇಟ್ಕೊಂಡಿರ್ತಾರೆ.
ಗೊತ್ತಿಲ್ಲ ಬಿಡು.
ಇವರೇ ಓನರು, ಅವಳು ನನ್ನ ಫ್ರೆಂಡು.
ಅಲ್ಲಿರವೇ ಅನ್ಕೊಂಡಿದ್ದೆ
ಅವ್ರಿಗೆ ಬೇಕಾಗಿದೆ ಮಿಷಿನ್, ಈಗ
ಅಲ್ಲಿ ಈಗ ನೋಡಿದ್ರೆ ಯಾರು ಕಾಂಟ್ಯಾಕ್ಟ್ ಇಲ್ಲ.
ನೀನು ನನ್ ನೋಡಿದ್ಯಾ?
ಪವರ್ ಮಿಷಿನ್
ಅಲ್ಲ, ನನ್
ಇಲ್ಲಿ ನೋಡ್ರಿ, ನಿಮಗೆ
ಬೇಕಂತವ್ರಿಗೆ. ನೋಡಿರಿ, ಇಲ್ಲಿ ನಾವು
ನೋಡಿದೆ ಅಂದ್ರೆ ನನಗೆ
ಮಿನಿಮಮ್ 250 300
ಜಾಕು ಮತ್ತು
ನೋಡಿದ್ರೆ ಫಸ್ಟ್ ಜನ ಕೇಳಿದ್ರು
ಮಿಷಿನ್,
ಜಾಕ್ 5 ನೆಕ್ಸ್ಟ್ ಉಷಾ
ಕರ್ಕೊಂಬರ್ತೀನಿ ನಾನು ಇಲ್ಲಿ ನೋಡಿ.
250 300 ಮಿಷಿನ್ ರೆಡಿ ಇರ್ತದೆ ಎನಿ ಟೈಮ್.
ಎರಡು ನೋಡಿದ್ದೀವಿ ಇವಾಗ. ನೋಡಿ ಬಾ ಈ ಕಡೆ.
ಅವು ಇವು ಪವರ್ ಮಿಷಿನ್ ಒಂದೊಂದು ಇಟ್ಟಿರ್ತೀವಿ, ಯಾಕೆಂದ್ರೆ ಕಸ್ಟಮರ್ ಕಳ್ಸಂಗಿಲ್ಲಲ್ಲ,
ವಿಡಿಯೋ.
ವಿಡಿಯೋ ಮಾಡಿ ಹಾಕೊಂಡ್ಬಿಡು, ಯಾರು ನಮ್ಮ channagiri ಇದ್ರೆ ತಗೊಂತಾರೆ.
ಕಸ್ಟಮರ್ ಕಳ್ಸಂಗಿಲ್ಲಲ್ಲ ಹೊರಗಡೆ. ನಮ್ಮನ್ನ ನಂಬಿ ತಿಂಗಳ ಅವೇ ಐದಾರು ಮಿಷಿನ್ ಹೋಗ್ತಾವೆ.
ಹೌದಾ?
ಹ್ಞೂ, ಇಲ್ಲ, ಅವೇ ಐದಾರು ಮಿಷಿನ್ ಮಾಡಿದಾಗ ಮತ್ತೆ ಈಗ ಕಸ್ಟಮರ್ ವಾಪಸ್ ಕಳ್ಸೋಕ್ಕಾಗಲ್ಲ.
ನೋಡಿ, ಇದು ಈ ಕಡೆ ಉಷಾ ಇದೆ, ಈ ಕಡೆ ಜಾಕ್ ಇದೆ. ಯಾವ್ದು ತಗೊಂತಾರೋ ಗೊತ್ತಿಲ್ಲ ಅವರು.
A to C.
ತಗೊಂಡ್ಮೇಲೆ ನಿಮಗೆ ನಾನು ಹೇಳ್ತೀನಿ. ಇದು ಬೋರ್ಡು, Jack machine
ಜಾಕಿಗೆ ಎಷ್ಟೊಂದು total?
Jack 28.
board, ಆ ಕಡೆ ಉಷಾ ಮಿಷಿನ್ದು ಬೋರ್ಡು ಎರಡಿದೆ ಫ್ರೆಂಡ್ಸ್. ನಾವು ಈಗ ಹೋಗ್ತೇವೆ.
ಹೊಲಿಯೋದೆಲ್ಲ ಸೇಮು,
ಸೇಮು ನಮ್ಮನೇದು
Same ಹೊಲಿಗೆ
ಸ್ಪೀಡೆಲ್ಲ ಸೇಮ್.
ನೋಡ್ದಲ್ಲ.
ಸ್ಪೀಡು ಅಷ್ಟೇ.
ಹಾಂ
ಸ್ಪೀಡು ಒಂದೊಂದು ಸ್ವಲ್ಪ ವೇರಿಯೇಷನ್ ಇರ್ಬೋದು.
ಹಾಂ
ಮೋಟ್ರು ಅವ್ರು ಯಾವ್ಯಾವ ಕ್ವಾಲಿಟಿ ಕೊಟ್ಟಿರ್ತಾರೆ, ಕಂಪ್ನಿ ಮೇಲೆ ಡಿಪೆಂಡ್.
ಹಾಂ.
ಮುಂದ್ಗಡೆ ಒತ್ತಿದ್ರೆ ಹೊಲಿಗೆ, ಹಿಂದ್ಗಡೆ ಒತ್ತಿದ್ರೆ ಅದರಲ್ಲಿ ಥ್ರೆಡ್ ಕಟ್ ಆಗುತ್ತೆ, ಇದ್ರಲ್ಲಿ ಥ್ರೆಡ್ ಕಟ್ ಆಗುತ್ತೆ.
ಫ್ರೆಂಡ್ಸ್, ಈಗ ನೋಡಿದ್ರಲ್ವಾ ನೀವು?
ನಾನು ಗೆಲ್ ಬರ್ತೀನಿ, ದಯವಿಟ್ಟು ಗೆಲ್ ಬರಲ್ಲ.
ಅವ್ರಂಗೆ 23 ಅಂದೆ. ನಗ್ಬೇಡ, ಹೇಳು.
23ಕ್ಕೆ ಬರಲ್ಲ. ನಾನು ನಿಮಗೆ ಫೈನಲ್ ರೇಟ್ ಹೇಳಿದ್ದು 24.
ಅವ್ರು ಅದರಲ್ಲ ನಿಮ್ಮ ಥರ ಅಲ್ಲೇಶ್ವರ ಸೈಡು
ಅಷ್ಟಕ್ಕೊಂದು ಡಿಫ್ರೆನ್ಸ್ ಹೇಳು, ಅಷ್ಟಕ್ಕೊಂದು ಅಲ್ಲ, ಅಷ್ಟಕ್ಕೊಂದು ಡಿಫ್ರೆನ್ಸ್ ಹೇಳಲ್ಲ, ನಿಮಗೆ ಗೊತ್ತಿರುತ್ತೆ, ಹೇಳ್ರಿ.
ಅವರೆಲ್ಲ
ಅವ್ರು ಶಿವಮೊಗ್ಗದಾಗ ಹೋಗಿ ಡರ್ಬಿನೇ 24 ತಂದರೆ ವಿತೌಟ್ ಥ್ರೆಡ್ ಕಟ್ಟು.
ಅಲ್ಲ ಬಿ. ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಬಂದಿದ್ದಾರೆ. ಜಾಕ್ ಮಿಷಿನ್ ಬೇಕಂತ ಅವರಿಗೆ, ಇಲ್ಲ ಉಷಾ ಎರಡರಲ್ಲಿ ಪವರ್ ಮಿಷಿನ್ನು.
ನೋಡಿ ಹೇಳಪ್ಪ ನೀನು, ಹಂಗೆ ಇದು ಮಾಡಿದ್ರೆ ಆಗಲ್ಲ.
ನಮ್ಮ ಮನೆಯಲ್ಲಿ ನಾನು ತೊಗೊಂಬಂದಿದ್ದು ಡರ್ಬಿ, ಯಾಕೆಂದ್ರೆ ನಮ್ಮ ಇಂಡಿಯಾದದು. ಹಂಗಾಗಿ ನಾನು ನಮ್ಮ ಇಂಡಿಯಾದೇ ಇಷ್ಟ ನನಗೆ.
ಅಲ್ಲಿ ಬೇರೆ ಕಡೆ ಹೋಗೋದು, ಅಲ್ಲಿ ಕೇಳೋ ಇಲ್ಲಿ ಕೇಳಿ, ಅಲ್ಲಿ ಹೇಳಿ ಇಲ್ಲಿ ಹೇಳಿ ಬಿಡ್ಸ್ಕೊಂಡ್ ಬರೋದು.
ಏನೇ ಆಗಿದ್ರು ನಮ್ಮ ಇಂಡಿಯಾದಲ್ಲಿ ಮಾಡಿರೋ ಐಟಮ್ಸ್ ತುಂಬ ಇಷ್ಟ ನನಗೆ. ಬೇರೆ ಬೇರೆ ಕಡೆ ಮಾಡಿದ್ದು ಅಷ್ಟು ಇಷ್ಟ ಆಗಲ್ಲ,
ನಿಮ್ಮ ಪ್ರಕಾರನೇ ಬಂದ್ಬಿಡು.
ನನಗೆ ಬೇಡ ಆನ್ಲೈನಲ್ಲೇ.
ಅಲ್ಲ ಅಲ್ಲ, 23ಕ್ಕೆ ಆನ್ಲೈನಲ್ಲಿ ಬರೀ ಎಡ್ಡೆ ಕೊಡ್ತಾರೆ, ಬರೀ.
ಏನೇ ಆದ್ರೂ ಅಷ್ಟೇ ಫ್ರೆಂಡ್ಸ್. ಹಂಗಾಗಿ ನೋಡ್ರಿ, ಇಲ್ಲಿ ಶಾಪಲ್ಲಿದ್ವಿ.
ಏಟ್ ಕೊಡ್ಲಾ? 20.5 ಕೊಡ್ತೀನಿ, ಬರೀ ಏಟ್ ಕೊಡ್ತೀನಿ. ಸ್ಟ್ಯಾಂಡರ್ಡ್ ಟೇಬಲ್ ಬರ್ತದೆ, ಕೊಡ್ಲಾ ಹೇಳಿ.
ನಮ್ಮ ಓನರು ರೇಟು ವೇರಿಯೇಷನ್ ಆಗ್ತಾಯಿದೆ ಅವರಿಗೆ, ನಮ್ಮ ಫ್ರೆಂಡಿಗೂ. ಹಂಗಾಗಿ ನೋಡ್ರಿ, ಇಲ್ಲಿ ಬೋರ್ಡ್ ತೋರಿಸ್ತೀನಿ.
ಏನು MRP ನೋಡ್ತಿದ್ದೀರಾ? MRP ಇಲ್ಲ ಇದು ನೋಡ್ರಿ, MRP ಕೊಡ್ಬೇಕೀಗ, MRP ಕೊಡ್ಬೇಕೀಗ.
MRP ಎಷ್ಟೈತಪ್ಪಿ?
32.
32,000 ಕೊಡ್ತೀಯಾ?
ಕೊಡ್ತೀರಾ?
ಕೊಡ್ತೀಯಾ?
ಕೊಡ್ತೀರಾ?
ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಈಗ ನಮ್ಮ ಫ್ರೆಂಡಿಗೆ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. ಇವರು ಬಾಕ್ಸಲ್ಲಿರೋ ರೇಟ್ 32,000
MRP ಕೊಡೋದಿದ್ರೆ ಕೈ ಮುಗಿದ್ರು ನೀವು ಇಸ್ಕೊಂತೀವಿ ನಾವು.
ಕೊಡಲಿ ಅಂತ
ಏ,
ಹಾಂ,
ತೋರಿಸ್ತೀನಿ ನಿಮಗೆ ಯಾವ ಮಿಷಿನ್ ಅಂತ ತೋರಿಸ್ತೀನಿ
ಕೈ ಮುಗೀತೆ, ನಾನು ಬೇಕಾದ್ರೆ ಕಾಲಿಗೆ ಬೀಳ್ತೀನಿ.
ಹಿಂಗೆಲ್ಲ ಕೈ ಮುಗಿದ್ರೆ ನಮ್ದು
ನೋಡ್ರಿ. ಇದು ಉಷಾ. ಇದು ಅಪ್ಪಿ, ಇದೆಷ್ಟಪ್ಪಿ ಉಷಾ ಪವರ್ ಮಿಷಿನ್?
25.
ನೋಡಿ, ಇದು 25 ಹೇಳ್ತಾ ಇದ್ದಾರೆ. ಈ ಕಡೆದು ಜಾಕು ಇದೆ ಅಪ್ಪಿ.
A to C 28.
ಇದು
A to C with thread cutter ಬರ್ತದೆ.
A to C jack with thread cutter ಬರುತ್ತೆ ಇದಕ್ಕೆ. ಹಂಗಾಗಿ ಇದನ್ನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವ್ರೀಗ ಉಷಾ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಇದು. ಯಾಕೆಂದರೆ ಇದು ನಮ್ಮ ಇಂಡಿಯಾದಲ್ವಾ, ಹಂಗಾಗಿ ನಮಗೆ ಕಣ್ಣು ಮುಚ್ಕೊಂಡು ತಗೋಬೋದು ನಾವು.
ಮೋಟ್ರು ಎಲ್ಲ ಬ್ಯಾಟ್ರಿ ಎಲ್ಲ ಅದ್ರಾಗೆ ಬರುತ್ತಲ್ಲ.
ಬೇರೆದು ನಮಗೆ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್.
ಬ್ಯಾಟ್ರಿ ಏನಿರಲ್ರಿ, ಕರೆಂಟಿಗೆ ಹಾಕ್ಬೇಕು, ಹೊಲಿಬೇಕು, ಮೋಟ್ರ್ ಅದ್ರಾಗೆ ಬರುತ್ತೆ.
ಹಾಗಾಗಿ ಅದೇನೇ ಇದ್ರೂ ನಮ್ಗೆ ಇಷ್ಟ ಆಗಲ್ಲ ಜಾಕು. ಬೇರೆ ಯಾವುದಾದ್ರೂ ಅಷ್ಟೇ, ನಮ್ಮ ಇಂಡಿಯಾದಾದರೆ ನಮ್ಗೆ ಇಷ್ಟ.
ಆ ಡೈರೆಕ್ಟ್ ಡ್ರೈವು
ಹಾಂ, ಅಂದರೆ ನಮ್ಮನೆ ಕರೆಂಟ್ ಚುಚ್ಚಿ ಸಿಗಿಸ್ಕೋಬೇಕು, ಕರೆಂಟ್ ಆದರೂ ಬರುತ್ತೆ ಅಲ್ವಾ?
ಉಷಾ ತುಂಬ ಒಳ್ಳೆಯದು ಕಂಪ್ನಿ, ತುಂಬ ಟ್ರಸ್ಟಬಲ್ ಅದು. ಹಾಗಾಗಿ ನಾನು ಜಾಕನ್ನು ಅವರಿಗೆ ಹೇಳ್ತಿದ್ದೀನಿ.
ನಿಮ್ಮನೆ ಮಿಷಿನ್ ಐತಲ್ಲ ಹಂಗೆ ಸೇಮ್.
ಸೇಮ್ ಡಿಟ್ಟೋ ನಂದು ಡರ್ಬಿ, ಅದು ಇಂಡಿಯಾದ್ದು, ಇದು ಉಷಾ ಇಂಡಿಯಾದ್ದೇ ಅಲ್ವಾ?
ಹ್ಞೂ, ಲೈಟ್ ಲೈಟ್ ಅಲ್ಲಿ ಬೆಳಕು ಹೊಲಿಯೋರಿಗೆ.
ಹಾಂ, ಲೈಟ್ ಇದೆ, ಲೈಟ್ ಎಲ್ಲದಕ್ಕೂ ಬರುತ್ತೆ ಬೇಸಿಕ್ಕು.
ಲೈಟ್ ಬರುತ್ತೆ, ಲೈಟ್ ಬರುತ್ತೆ, ಲೈಟ್ ಬಂದೇ ಬರುತ್ತೆ. ಈಗ ಬರ್ತಿರೋ ಪವರ್ ಮಿಷನ್ ಅಷ್ಟಕ್ಕೆ ಇಲ್ಲ.
ಆ ಕಡೆ ಇರೋದೆಲ್ಲ ಫ್ರೆಂಡ್ಸ್ ಐರನ್ ಕಬ್ಬಣದ ಮಿಷಿನ್ನು, ತುಂಬ ಗಟ್ಟಿ ಮಿಷಿನ್ಸ್ ಇವ್ರ ಹತ್ರ ಸಿಗೋದು. ಒಳ್ಳೆ ಕ್ವಾಲಿಟಿ ಮಿಷಿನ್ ಸಿಗುತ್ತೆ. ಚನ್ನಗಿರಿಯರು ಯಾರು ನೋಡ್ತಾ ಇದ್ರೆ ನಮ್ಮ ಲೈವನ್ನು ಖಂಡಿತ ಬನ್ನಿ ಇವ್ರ ಅಂಗಡಿಗೆ. ನಂಬರ್ ಹಾಕ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಎಲ್ಪ್ ಆಗುತ್ತೆ.
ತೊಗೊಬರ ಹೇಳಿದ್ರೆ ತಗೋತೀನಿ.
ಎನಿ ಟೈಮ್ ಇರ್ತಾರೆ, ಸರ್ವಿಸ್ ಮಾಡಿಕೊಡ್ತಾರೆ. ನಿಮ್ಮ ಮಿಷಿನ್ ಏನೇ ಪ್ರಾಬ್ಲಮ್ ಇದ್ದರೂ ಸಹ ರೆಡಿ ಮಾಡಿಕೊಡ್ತಾರೆ.
ಹ್ಞೂ, ಈಗ ಹೇಳೀಗ ಏನು, ಎಷ್ಟೊತ್ತಿಗೆ ಬರ್ತೀಯ, ಎಷ್ಟೊತ್ತಿಗೆ ಫಿಟ್ ಮಾಡ್ತೀಯಾ?
ಇವರೇ ಆಲೇಶ್ ಅಂತ ಹೇಳಿ ನಮ್ಮ ಅಪ್ಪಿ. ನಿಮ್ಮೂರು ಯಾವ್ದಪ್ಪಿ?
ಮಲ್ಲಿಗೆನಹಳ್ಳಿ, ಮಲ್ಲಿಗೆ
ಮಲ್ಗೇನಹಳ್ಳಿ, ನಮ್ಮ ಇದು ನಲ್ಲೂರ ಹತ್ರ, ಹತ್ರ ನಮ್ಮ channagiri ಐತ.
ನಲ್ಲೂರ ಹತ್ರ.
ನಲ್ಲೂರು, ಲಿಂಗದಳ್ಳಿ.
ಹಾಂ, ನಲ್ಲೂರು ಲಿಂಗದಳ್ಳಿ. ಬನ್ನಿ, ನೀವು ಯಾರಾದರೂ ಚನ್ನಗಿರಿಯಲ್ಲಿ ಲೈವ್ ನೋಡ್ತಾ ಇದ್ರೆ ಖಂಡಿತ ಇವ್ರ ಅಂಗಡಿಯಲ್ಲಿ ನೀವು ತಗೋಬೋದು. ಇದು ಜಾಕ್ ಬೋರ್ಡು, ಅದು ಉಷಾ ಬೋರ್ಡು, ಎರಡು.
ತಗೊಂಡು ಡಿಫ್ರೆನ್ಸ್ ಬರಲ್ಲ.
ಆ ಕಡೆ ಮೇಲಿದೆಯಲ್ಲ ಇದು
ಹೋಗೋದೇನು ಕೆಲಸ ಮಾಡು, ಅದು ಹಾಕ್ಯಂಬ.
ಬರ್ರಿ ಮತ್ತೆ ಹೋಗೋಣ.
40,000 ಮಿಷಿನ್ನೇ ಬರುತ್ತೆ.
ಹ್ಞೂ, ಬಾ.
ಹಂಗಾಗಿ ಅಲ್ಲ 40,000 ಸಾರಿ 40 kg machine ಇದೇ ಬರುತ್ತೆ ಫ್ರೆಂಡ್ಸ್.
ಮತ್ತೆ ಯಾವಾಗ ತಗೊಂಬರ್ತೀಯ?
ಭಾರ
ಯಾವಾಗ ತಗೊಂಬರ್ತೀಯ?
ನೀವೇ ಮಾತಾಡಿ ಕ್ಯಾಶ್ ಕೊಟ್ರಿ ಅಂದ್ರೆ ಇವಾಗಲೇ ತಗೊಂಬಂದು ಫಿಟ್ ಮಾಡ್ತೀವಿ ನಾವು.
ತುಂಬ ಭಾರ ಇದೆ ಮಿಷಿನ್ ಮಾತ್ರ ಇದು. ನೋಡಿ, ಮಿಷಿನ್ ತುಂಬ ಭಾರ ಫ್ರೆಂಡ್ಸ್ ಇವೆಲ್ಲ.
ಹಂಗೆ ನಿಮ್ಮ ಮೇಲೆ ಡಿಪೆಂಡ್ ಅದು.
ನಾನು ನಿಮಗೆ ತೋರಿಸಿದ್ದೀನಿ ಡಿಟೇಲಾಗಿ ನನ್ನ ವೀಡಿಯೋದಲ್ಲಿ ಡರ್ಬಿದು ಪವರ್ ಮಿಷಿನ್ನು. ನೋಡಿ ಫ್ರೆಂಡ್ಸ್, ಇವು ಇವತ್ತು ಅದಕ್ಕೆ ನಿಮಗೆ ಲೈವ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಾದ್ರೂ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತಲ್ವ. ನಾವು ಬೇರೆ ಕಡೆ ಎಲ್ಲಿ ಹೋಗ್ಬೇಕು? ನಮ್ಮ ಚನ್ನಗಿರಿಯಲ್ಲಿ ಎಷ್ಟು ಒಳ್ಳೊಳ್ಳೆ ಮಿಷಿನ್ ಸಿಗ್ತವೆ ಅಂದರೆ ನಾವು ಮತ್ತೆ ಶಿವಮೊಗ್ಗ ಏನಕ್ಕೆ ಹೋಗ್ಬೇಕು? ಹಾಗಾಗಿ ಹಾಕಿದ್ದೀನಿ. ಕ್ಲೋಸ್ ಮಾಡಪ್ಪಿ, ಅಲ್ಲೋಗೋಣ ಬಾ ಅಂಗಡಿ.
ಹಲೋ.
ನಮ್ಮ ಹಾಲೇಶ್ ಮಿಷಿನ್ ತೋರಿಸ್ತಾ ಇದ್ದಾರೆ ಇವಾಗ. ನಮ್ಮ ಫ್ರೆಂಡ್ಗೆ ತೋರಿಸಿದ್ರು. ಈಗ ಬರ್ರಿ, ಅವ್ರ ಅಂಗಡಿಗೆ ಹೋಗೋಣ. ಈಗ ಗೋಡನ್ಗೆ ಹೋಗಿದ್ವಿ ಇಷ್ಟೊತ್ತು ತನಕ, ಈಗ ಅವ್ರ ಅಂಗಡಿಗೆ ಹೋಗೋಣ ಬನ್ನಿ. ನಮ್ಮ ಫ್ರೆಂಡು ಅವಳು ಜಾಕ್ ಇಷ್ಟಪಟ್ಟಿದ್ದಾಳೆ, ಸಾರಿ ಜಾಕಲ್ಲ, ಉಷಾ ಇಷ್ಟಪಟ್ಟಿದ್ದಾಳೆ ಅವಳು. ಜಾಕು 27,000 ಆಯಿತು ಫ್ರೆಂಡ್ಸ್. ಆದರೆ ಅಲ್ಲ, 27,500 ಆಯ್ತು ಫ್ರೆಂಡ್ಸ್. ಅವಳು ಇಷ್ಟಪಡ್ತಾ ಇಲ್ಲ, ರೇಟ್ ಆಯಿತು ಅಂತ ಹೇಳಿ ಬಿಟ್ಲು ಅದನ್ನ. ಈಗ ನಾವು ಉಷಾನೇ ತಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ವಿಗ್ರಹ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ channagiriಯಲ್ಲಿ ನೋಡ್ರಿ, ಎಷ್ಟು ದೇವ್ರದ ವಿಗ್ರಹಗಳು ಮಾಡ್ತಾ ಇದ್ದಾರೆ.
ಸ್ಯಾಮ್ಸಂಗು.
ಅಣ್ಣ, ಪಂಚಲೋಹದಲ್ಲ ಅಣ್ಣ ಇದು?
ಪಂಚದ.
ಎಲ್ಲ ಪಂಚಲೋಹದಲ್ಲ,
ಹ್ಞೂ ಹ್ಞೂ.
ಕಂಚು, ಅದೇ ಪಂಚಲೋಹ ಎಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಒಳಗೆಲ್ಲ ಹಾಕಿ ಅಲ್ಲಿ ವಿಗ್ರಹ ರೆಡಿ ಮಾಡಿಟ್ಟಿದ್ದಾರೆ. ಗಣೇಶ ಇದೆ, ಚಾಮುಂಡೇಶ್ವರಿ ಇದೆ,
ಇಲ್ಲ, ಬೇಡ ಬೇಡ, ಬರಬೇಡ, ಬರ್ತಾ ಇದೀನಿ ನಾಳೆಕಿಗೆ ಇದು ಮಾಡೋಣ ಅಂತ ಹೇಳಿದ್ದೀನಿ ಮೇಷ್ಟ್ರಿಗೆ.
ಆಮೇಲೆ ಗಣೇಶ, ವೆಂಕಟೇಶ್ವರ, ತುಂಬ ದೇವ್ರುಗಳ್ನ ಮಾಡಿದ್ದಾರೆ
ಹಾಂ ಹಾಂ, ಸರಿ, ಬರ್ತೀನಿ ತಗೊಳ್ಳಿ.
ನೋಡ್ರಿ. ಮಾಡ್ತಾ ಇದ್ದಾರೆ ನೋಡ್ರಿ, ಎಷ್ಟು ಕಷ್ಟ ಮಾಡೋದು ವಿಗ್ರಹಗಳು. ಅದಕ್ಕೇನು ಸಾಮಾನ ತಂದು ಕೊಡ್ಬೇಕಾ ಅವರು?
ಸಾಮಾನ್ ತಂದು ಕೊಡಬೇಕಿಲ್ಲ, ನಮ್ದು ಬೇಕಾದ್ರೆ ಕೊಡ್ತೀವಿ.
ಮನೇಲಿರೋ ಸಾಮಾನ ಕೊಡ್ಬೇಕಾ?
ಹಳೇದಿರ್ತಲ್ಲ ಸಾಮಾನು, ಇಂಥ ಗಂಟಿಗಳು, ತಟ್ಟೆ, ಚಂಬು.
ಹಾಂ ಹಾಂ ಹಾಂ, ಅವೆಲ್ಲ ಕೊಟ್ಟರೆ ಮಾಡ್ಕೊಡ್ತೀರಾ?
ಓ, ಅವ್ನು ಕರೆಕ್ಟ್ ಮಾಡ್ತಿದ್ದಾರೆ.
ಇಲ್ಲ ಅಂದ್ರೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಮ್ದೇ ಬೇಕಾದ್ರೆ
ಏ, ಅವೆಲ್ಲ ಎಲ್ಲಿ ಹುಡ್ಕನ್ರಿ ನಾವು?
ನಮ್ದು ರೆಡಿ ಬೇಕಾದ್ರೆ ಕೊಡ್ತೀವಿ.
ನಿಮ್ಮ ಅಂಗಡಿಯಲ್ಲಿ ಇರೋದು ಇದರಲ್ಲೇ ರೆಡಿಮೇಡ್ ತೊಗೊಂಡ್ರೆ ಚೆನ್ನಾಗಿ. ಬನ್ನಿ ಫ್ರೆಂಡ್ಸ್, ಅವ್ರ ಅಂಗಡಿಗೆ ಹೋಗೋಣ. ಏನ್ರಿ ಮೇಡಮ್ ಅವ್ರು, ಏನು ಡಿಸೈಡ್ ಮಾಡಿದ್ರಿ?
ಏ, ತಗೋಣ ಅಂತ ಹೇಳಮ್ಮ, ಮತ್ತು ಮೇಡಮ್ಮವ್ರು ಕರ್ಕೊಂಬಂದಾರೆ.
ಏಯ್, ನಾನು ಕರ್ಕೊಂಬಂದೀನಿ ಅಂತ ನೀನು ತಗೊಳೋದು ಬೇಕಾಗಿಲ್ಲ.
ಮೇಡಮ್ಮವ್ರು ದುಡ್ಡು ಕೊಡ್ತಾರಂತ, ಮೇಡಮ್ಮವ್ರು ದುಡ್ಡು
ನಿನಗೆ ಬೇಕಾತ ತಗೋ. ನನ್ನ ಮೇಲೆ ಹಾಕ್ಬಿಟ್ಟೆ ಮತ್ತೆ ಆಮೇಲೆ ಸಾಕ್ಷಿ ನಮ್ಮ ಯೂಟ್ಯೂಬರ್ಸ್ ಎಲ್ಲ ಇವರಿದ್ದಾರೆ ಇಲ್ಲಿ.
ಬೇಕಲ್ಲ, ಬೇಕು.
ನೀನು ಸುಳ್ಳು ಹೇಳಿದ್ರೆ ಅದಕ್ಕೆ ಲೈವ್ ಮಾಡಿ
ಅವರೇ ಕೊಡ್ಸಾರು, ಅವರೇ ಕರ್ಕೊಂಬಂದಿರೋರು, ಅವರೇ ಇದು ಕೊಡ್ಸಂಗೆ ಕರ್ಕೊಂಡು ಹೋಗೋರು.
ನೋಡಿ ಫ್ರೆಂಡ್ಸ್. ಯಾರೋ ಹೆಣ್ಣು ಹುಡುಕಿ ಅಲ್ಲ, ಹೆಣ್ಣು ಮದುವೆ ಆಗಪ್ಪ ಅಂದರೆ ನೀನೇ ನನ್ನ ಹೆಂಡ್ತಿ ಆಗು ಅಂತ ಹೇಳಿದ್ರಂತ ಯಾರೋ. ಹಂಗಾದಂಗೆ ಆಯ್ತಿದು ಅಲ್ವಾ? ನೋಡ್ರಿ ಹೆಂಗೈತ್ ಕಾಲ.
ಏ, ಎಲ್ಲಿ ಈ ಮೇಡಮ್ಮವ್ರು ಏನಪ್ಪ ಇವರು ಭಾರಿ ಕಾಮಿಡಿ ಆಗ್ತದೆ.
ಹಾಂ, ಅಲ್ಲ, ನಾವು ಅದೇನೋ ಹೇಳ್ತಾರಲ್ಲ, ಏನಪ್ಪಿ, ನಾವು ಕೊಡಿಸ್ಬೇಕಂತ ಬೆಣ್ಣೆ ದೋಸೆ ಹೋಟ್ಲರ್ ಹೆಂಗೈತ್ ನೋಡ.
ಇದೊಂದು ಮಾಡಕ್ಲ.
ನಾವು ಮೇಷ್ಟ್ರ ಹತ್ರ ಹೋಗ್ತೀವಿ, ಸರ್ ನಿಮ್ಮ ಮನೆಯವರು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಗಣೇಶ ಬಿಟ್ಟವಿ ಮೊನ್ನೆ ಬಜರಂಗದಳದ್ದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಪೂರ್ತಿ. ಮಿಷಿನ್ ತೋರಿಸ್ತೀನಿ ಬರ್ರಿ. ಇವ್ರ ಅಂಗಡಿದು ಎಷ್ಟು ಹೆವಿ ಐಟಮ್ಸ್ ಇಟ್ಕೊಂಡಾರ ಅವರು. ತುಂಬ ಒಳ್ಳೆ ರಿಪೇರಿ ಮಾಡ್ಕೊಡ್ತಾರೆ ಕಣ್ರಿ. ನಾನು ತಗೊಂಡಿಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಅಮ್ಮಂದು ಉಡುಗೊರೆ ಅಂತ ಹೇಳಿ ನಾನು ಒಂದು ಮಿಷಿನ್ ತಗೊಂಡಿದ್ದೀನಿ. ಫಸ್ಟ್ ಇವ್ರ ಅಂಗಡಿಯಲ್ಲೇ ತಗೊಂಡಿದ್ದು. ವಿಡಿಯೋ ಮಾಡಿದ್ದೀನಿ ನೋಡ್ರಿ, ಯಾರಾದರೂ ನೋಡಲಿದ್ರೆ. channagiri ಶಾಪ್ದು.
30.
ಅಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಅಲ್ಲಿ ಒಳಗೇನ್ಪಿ ಮಾಡ್ತಾರದು ಕಾಜಾ ಬಟನ್ ಎಲ್ಲ ಮಾಡ್ಕೊಡ್ತಾರೆ.
ಕಾಜಾ ಬಟನ್, ಶರ್ಟ್ ಕಾಜಾ.
ನೀವು ಯಾರಾದ್ರು ಶಾಪ್ನವ್ರಿದ್ರೆ ಕಾಜಾ ಬಟನ್
ಗಣೇಶದಲ್ಲಿ ನಿಮ್ದು
20 ರೂಪಾಯಿ ಕೊಡಮ್ಮ, 20 ರೂಪಾಯಿ ಕೊಡಮ್ಮ.
ಬೇಕು ಅಂದರೆ ಇಲ್ಲೇ ಮಾಡ್ಕೊಡ್ತಾರೆ ಅದನ್ನು.
ಈಗೇನು ರೇಣುಕಾ ನೋಡಿದೆ ಅಲ್ಲೇ ಪವರ್ ಮಿಷಿನ್ದು ಏನು ಮಾಡಿದೆ ಡಿಸೈಡ್?
ಬೇಕಾದ್ರೆ
ಏನ್ ಸರಿ ಹೇಳಕ್? ಹ್ಞೂ ಆಯ್ತು ಅಂದ್ರೆ ಹಾಕೊಂಡ್ ಬರ್ತಾನೆ, ಫಿಟ್ ಮಾಡ್ತಾನೆ, ಬರ್ತಾನೆ ಈಗ.
ಅಪ್ಪಿ, ಈಗ ತಂದು ಕೊಡ್ತೀಯಾ ನೀನೇ?
ಅಲ್ಲ, ಆಟೋ ಚಾರ್ಜ್ ನೀವೇ ಕೊಡ್ಬೇಕು. ನಾನು ಇಲ್ಲಿಂದ 10 ವರ್ಷನು.
ಏ ಇಲ್ಲ, ಅವ್ರು ಆಟೋ ಚಾರ್ಜ್ ಎಲ್ಲ ಕೊಡಲ್ಲ. ಐ, ಅಷ್ಟು ತಕೊಂಡು ದುಡ್ಡು ಕೊಟ್ಟು ತಗಂತಿದ್ಯಾ, ಆಟೋ ಚಾರ್ಜ್ ಅಂಗಡಿಯವ್ರು ಕೊಡ್ಬೇಕಾ ನಿನಗೆ?
ಓ ಯವ್ವ, ಇಂಥರ್ನ ಯಾರು ಕರ್ಕೊಂಡು ಹೋಗ್ತಾರೆ?
ಅಲ್ಲ, ಡೆಲಿವರಿ ನಾವು ಕೊಡಲ್ಲ, ನೀವು ತಗೊಂಡು ಹೋಗ್ಬೇಕು ಡೆಲಿವರಿ. ನಾನು ನಿಮಗೆ ಬೇಕಿದ್ರೆ ಮನೆ ಹತ್ರ ಬಂದು ಫಿಟ್ ಮಾಡ್ಕೊಡ್ಬೋದೆ ನಾನು.
ನೋಡಪ್ಪಿ, ಹೆಂಗೆ ಹೆಂಗೆ ಅಲ್ಲ, ಹೆಂಗಿದಾರೆ ನೋಡು. ಹಾಂ, ನೀನು ಫಿಟ್ಟಿಂಗ್ ಚಾರ್ಜ್ ಕೊಡ್ಬೇಕು ಅವ್ರಿಗೆ.
ಇಂಥರ್ನ ಕರ್ಕೊಂಡ್ ಬರ್ತಾರ ಇವ್ರು ಈಗ.
ಮತ್ತು ನೀನು ಶಿವಮೊಗ್ಗದ ಹೋಗಿ ತಗೊಂಬರ್ಬೇಕಾಗಿತ್ತು.
ಶಿವಮೊಗ್ಗದಾಗ ಅವರೇ ಫಿಟ್ ಮಾಡಿ ಅವರೇ ತಗೊಂಬಂದ್ ಮನೆ ಬಿಟ್ಟು ಹೋಗೋರು.
ಹಾಂ, 1,500 ರೂಪಾಯಿ ಜಾಸ್ತಿ ಇಸ್ಕೊಂತಾರೆ ಅಷ್ಟೇ, ಜಾಸ್ತಿ ಇಲ್ಲ.
ಶಿವಕ್ಕ ಹಾ ಹಾ ಹಾ, ಹೆಂಗದಾರ? ಹಾಂ, 1,500.
ಅಲ್ಲಲ್ಲ, 1,500 ಸರಿ, 500 ರೂಪಾಯಿ ಕೊಡ್ರಿ, 1,500 ಬೇಡ, 500 ರೂಪಾಯಿ ಕೊಡ್ರಿ, ನಾವೇ ಬಂದು ಫಿಟ್
ಹಾಂ,
ಸಾಕು, ಈಗ ಫೈನಲ್ ಎಷ್ಟು?
ಮಾಡ್ಕೊಡ್ತೀವಿ. ಹೇಳಿದ್ನಲ್ಲ 24 ಫೈನಲ್.
ಅಯ್ಯ ಅಲ್ಲಡಕ್.
ಅಲ್ಲ, 500 ಕಡಿಮೆ ಮಾಡಿದ್ದವರು ಶಾಪ್ನವರು.
ಯಾರೇ ಆಗಲಿ, ನಾನು ಸೀದಾ ರೇಟ್ ಹೇಳಿಲ್ಲ
ಯಾಕೆಂದ್ರೆ ಓನರ್ಗೂ ನಿಮಗೂ
ನಮಗೂ
ನಿಮಗೆ.
ಬಿಟ್ಟಿದ್ದು, ನಮಗೆಲ್ಲ ಬೇಡ.
ಬೇಡ, ನಿಮಗೂ ಬೇಡ, 3.5,
ಇಲ್ಲ, ನಿಜ ಬರಲ್ಲ
ನಿಮ್ಮ ಅಮ್ಮ ಏನಪ್ಪಿ ಅದು?
23.5.
ಹಾಯ್ ಪಪ್ಪಿ, ನಿಮ್ಮ ಅಮ್ಮನವರು?
ಈಗಿರೋ ರೇಟಿಗೆ. ಹಾಂ, ನಮ್ಮಮ್ಮ ತೀರಾ ಡಿಫ್ರೆನ್ಸ್ ಇರಲ್ಲ.
ಹೌದಾ, ನೋಡಿರ್ಲಿಲ್ಲ ನಾನು. ಅವಾಗ ಒಂದ್ಸಲ ಮಿಷಿನ್ ತಗೊಂಡೋಗಿದ್ದೆ, ಹಂಗಾಗಿ ನೋಡಿರ್ಲಿಲ್ಲ ನಿಮಗೆ. ನಿಮ್ಮ ಮಗ ಒಬ್ಬರೇ ಇದ್ರ ಅವಾಗ ನಾನು ಬಂದ ದಿವಸ?
ಕೊಟ್ಟಿದ್ದೀನಿ ಅದನ್ನ.
ಇವೆಲ್ಲ ಕೆಳಗೆ ರಿಪೇರಿ, ಎಲ್ಲ ಕೆಳಗೆ ರಿಪೇರಿ ಮಿಷಿನ್ಸ್. ಹ್ಞೂ, ಚೆನ್ನಾಗಿತ್ತು ಮಿಷಿನ್, ಭಾಳ ಒಳ್ಳೆ ಮಿಷಿನ್ ಕೊಟ್ಟಿದ್ದಾರೆ. ನಾನು ತೊಗೊಂಡಿದ್ದು ನೋಡಿ ಫ್ರೆಂಡ್ಸ್, ಅಲ್ಲಿದೆಲ್ಲ ಡ್ಯೂರೆಕ್ಸ್ ನಾನು ತೊಗೊಂಡಿದ್ದು ಹೈ ಸ್ಪೀಡು. ಆಮೇಲೆ ನಾನು ಪವರ್ ಮಿಷಿನ್ ತೊಗೊಂಡಿದ್ದು.
ಎಷ್ಟು ದಿವಸ ಟೈಮ್?
ತುಂಬ ಎಲ್ಪ್ ಇದೆ.
ಹಾಂ,
ಎಲ್ಲ ಹೆಣ್ಮಕ್ಳು ಬಟ್ಟೆ ಹೊಲಿಯೋದು ಕಲೀರಿ ಫ್ರೆಂಡ್ಸ್, ಆದಷ್ಟು ತುಂಬ
ಎಷ್ಟು ದಿವಸ?
ಕ್ಯಾಶ್ ಪೇಮೆಂಟ್.
ಒಳ್ಳೆಯದು. ನೀವು ಸುಮ್ಮನೆ ಏನೇನೋ TV ನೋಡ್ಕೊತ, ಸೀರಿಯಲ್ಸ್ ನೋಡ್ಕೊತ ಟೈಮ್ ಪಾಸ್ ಮಾಡೋದು ಬದಲು ನೀವು ಏನಾದರೂ ಒಂದು ಕಲ್ಕೊಬೋದು ಇಂಟ್ರೆಸ್ಟ್ ಕೊಟ್ಟು.
ಉದ್ರಿ ಇಲ್ಲ, ಯಾವ ಉದ್ರಿನೂ ಇಲ್ಲ, ನಿಜ ಇಲ್ಲ, ನಿಜ ಇಲ್ಲ. ಕ್ಯಾಶ್ ಪೇಮೆಂಟಿಗಾದ್ರೆ, ಉದ್ರಿ ಆದ್ರೆ ನಾನು ಈಗಲೂ ಒಬ್ರು ಕಾಯ್ತಿದ್ದಾರೆ, ನಾನು ಕೊಡ್ತಾ ಇಲ್ಲ.
ತುಂಬ ಯೂಸ್ ಇದೆ ನಿಮಗೆ ಟೈಲರ್.
ಯಾಕೆಂದ್ರೆ ಕ್ಯಾಶ್ ಪೇಮೆಂಟ್.
ಇಲ್ಲಿ ನೋಡಿರಿ, ಇಲ್ಲೊಂದು ಯಾವುದೋ ಹಳೆ ಮಿಷಿನ್ ಇದು.
ಉದ್ರಿ ಯಾಕೆ ನಿಲ್ಲ ನನಗೆ?
ಎಲ್ಲ ರಿಪೇರಿ ಮಾಡಿಕೊಡ್ತಾರೆ ಅವರು.
ಕಟ್ ಮಾಡಿ ತೆಗಿಯಲ್ಲ ಅರ್ಧ ಇಲ್ಲ ತಟ್ಟೆ ಐತಲ್ಲ.
ಎಷ್ಟು ನೀವು ಮಿಷಿನ್ ತಗೊಳಕಂದ್ರ ರಿಪೇರಿನಾ ಅಪ್ಪಿ? ಅದೇನಪ್ಪಿ ಅದು ರಿಪೇರಿನಾ?
ಮಿಷಿನ್ ಕೊಟ್ಟೈತಿ. ಯಾವುದು ರಿಪೇರಿ ಬಂದೈತಿ ಈಗ.
ಇದು ರಿಪೇರಿನಾ ಮಾಡಿರೋದಲ್ಲೇ? ಈಗ ಬಂದಿರೋದ?
ಇಲ್ಲ, ನಾಳೆ ಸಿಗುತ್ತೆ.
ಅಯ್ಯೋ, ನಾನು ಚೂರು ಹಿಂಗೆ ಬಡಿಸ್ತೆ ಕಾಲು.
ಅದೇ ಫುಲ್ ಸ್ಟಕ್ ಆಗಿತ್ತಲ್ಲ, ನಾಳೆ ಸಿಗುತ್ತೆ.
ಅಪ್ಪಿ ಒಂಚೂರು ಸರಿ ಆ ಕಡೆ ನಿಮ್ಮ ಅಮ್ಮನ ಹತ್ರ ಹೋಗ್ತೀನಿ ಸರಿ.
ನಾವು ರೆಡಿ ಮಾಡಿ ಫೋನ್ ಮಾಡ್ತೀನಿ ನನಗೆ. ರೆಡಿ ಮಾಡ್ಬೇಕಾದ್ರೆ ಬಿಚ್ಚಿರ್ತೀವಲ್ಲ, ಅವಾಗ ಫೋನ್ ಮಾಡ್ತೀನಿ, ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ನಾಳೆ ಬೆಳಗ್ಗೆ ನಿಮಗೆ ಫೋನ್ ಮಾಡಿ.
ಎಲ್ಲ ಮಿಷಿನ್ಸ್ ನೋಡಿ ಫ್ರೆಂಡ್ಸ್, ಇದು ನಾನು ವಿಡಿಯೋ ಮಾಡಿದ್ದೆ ನಿಮಗೆ. ಇಲ್ಲೆಲ್ಲ ರಿಪೇರಿಗೆ ಇಟ್ಕೊಂಡಿದ್ದಾರೆ, ಎಲ್ಲ ಪೂರ್ತಿ ರಿಪೇರಿ ಇದೆಲ್ಲ. ಅಪ್ಪಿ, ಇದ್ಯಾವ್ದು ಇದು ವೈಟ್ ಮಿಷಿನ?
ಅದು
ಯಾವ್ದಿದು ಇದು?
ನಿಮ್ದು ಇದೆಯಲ್ಲ ಸಿಗ್ತಾ
ಜಿಗ್ಜಾಗ್ ಅಲ್ಲಪ್ಪಿ, ನಂದು ಕಬ್ಬು.
ಜಾನ ಉಷಾ ಜನ ಸ್ಟ್ಯಾಂಡ್ ಅಪ್.
ಇದನ್ನು ಮಾಡ್ತೀಯ ನೀನು?
ಹಾಂ, ಹಾಂ.
ಉಷಾ ಜನ್ನಮಿ ಮಾಡ್ತೀಯಾ? ಹೌದಾ, ನಮಗೆ ಗೊತ್ತೇ ಇಲ್ಲಲ್ಲಪ್ಪಿ. ಇದು ಯಾವ್ದಮ್ಮ ಮಿಷಿನು?
ಹ್ಞೂ.
ಇದು ಯಾವ್ದು ಹಾಕ, ಏನು ಹಾಕೋದು ಇದು?
ಇದು ಖಾಜಾ ಮಾಡೋದು, ಅದು ಬಟನ್.
ಇದು ನೋಡ್ರಿ, ನಮ್ಮ ಓನರ್ ಅಮ್ಮ. ನಾನು ಬಂದ ದಿವಸ ನಿಮ್ಮ ಮಗ ಒಬ್ಬರೇ ಇದ್ರು, ಹೊಸ ಮಿಷಿನ್ ತಗೊಳಕ್ ಬಂದಿದ್ದೆ ಅವತ್ತು.
ನೋಡ್ರಿ, ಅವ್ರ ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಮಗುಗೆ. ಕಾಜೆ ಕಾಜ ಮಾಡೋದು ಶರ್ಟ್ಗಳಿಗೆಲ್ಲ.
ವಿಡಿಯೋ ಕಾಲ್ ಮಾಡ್ತಾ ಇದ್ದೀರಾ?
ಆ ನಾನು ಯೂಟ್ಯೂಬಿಗೆ ವಿಡಿಯೋ ಹಾಕ್ತೀನಿ.
ಯಾರಿಗೆ ಮಾಡ್ತಾ ಇದ್ದೀರಿ?
ನಿಮ್ಮ ಅಂಗಡಿಗೆ ಹಾಕಿದ್ದೆ ನಾನು ಅವಾಗಲೇ, ನಿಮ್ಮ ಅಂಗಡಿದು ಹಾಕಿದ್ದೆ.
ಹೌದಾ?
ನಿಮ್ಮ ಮಗ ತೋರಿಸ್ತಿಲ್ಲ, ನಿಮ್ಮ ಮಗ ತೋರಿಸಿಲ್ಲ.
ಅವನೇನು ತೋರ್ಸಲ್ರಿ, ಅವನೇನು ಹೇಳಲ್ಲ,
ಏ ತೋರಿಸ್ತಾರೆ, ತೋರಿಸ್ತಾರೆ, ಹೇಳ್ತೀನಿ ತಡ್ರಿ, ಆಲೇಶ್ಗೆ ಹೇಳ್ತೀನಿ.
ಅವನೇನು ಹೇಳಲ್ಲ.
ನೀವು ನೋಡಿಲ್ಲ ಅನ್ನಿಸ್ತೈತಿ ಅಲ್ಲ?
ಇಲ್ಲ, ಅವನೇನು ಹೇಳಲ್ಲ.
ನಿಮ್ಮ ಆಮೇಲೆ ಅವ್ರ ಅಪ್ಪಾಜಿ ಬಗ್ಗೆ ಹೇಳ್ದ, ಪಾಪ ಅಪ್ಪಾಜಿ ಹುಷಾರಿರ್ಲಿಲ್ಲ ಅಂತ ಹೇಳಿ ನೋಡಿದ ಅವತ್ಸಲ ಬಂದಾಗೆಲ್ಲ ಹೇಳಿ.
ನಾನೇನು
ಅಲ್ಲೇ ಒಬ್ಬರೇ ಇದ್ರಲ್ಲ, ನಿಮ್ದೆಲ್ಲ ಅಂಗಡಿದೆಲ್ಲ ಅಷ್ಟು ವಿಡಿಯೋ ಮಾಡಾಕಿದ್ದೀನಿ ನಾನು ಯೂಟ್ಯೂಬಿಗೆ.
ವೈಭವ್ ಮ್ಯಾಕ್ಸ್.
ಅಲ್ಲಿಡ್ರಿ, ಮಾಡ್ತೀನಿ.
ಅಮ್ಮ, ನಿನ್ನೆ ಶರ್ಟ್ ಕೊಟ್ಟು ಹೋಗಿದ್ದಿ.
ಯಾವ ಇವ?
ಸ್ವಲ್ಪ ಅರ್ಜೆಂಟ್ ಅಂತ ಉಪಯೋಗ.
ಹ್ಞೂನಣ್ಣ, ಕರೆಂಟ್ ಇಲ್ಲ 2 ದಿನ. ಮಾಡ್ಕೊಡ್ತೀನಿ.
ಬಾಯ್ ಫ್ರೆಂಡ್ಸ್, ಈಗ ಅವರು ಉಷಾ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ಸ್ವಲ್ಪ ಬಟನ್ ಅವರು ನಿನ್ನೆ ಕೊಟ್ಟಿರೋದು ಮಾಡ್ಕೊಡ್ತೀನಿ.
ಉಷಾ ನಾನು ನಿಮಗೆ ತೋರಿಸ್ತೀನಿ, ಉಷಾ ಮಿಷಿನ್ ಯಾವ ಥರ ಇದೆ ಅಂತ ಹೇಳಿ.
ಅವ್ರಾದ ತಕ್ಷಣ ನಿಮ್ಮದೇ ಮಾಡೋದು.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.
ಇವೆಲ್ಲ ನಿನ್ನೆ ಕೊಟ್ಟಿರೋದು.
ಯಾರು ಹೊಸಬರು ಬಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. Thank you so much video ನೋಡಿದ್ದಕ್ಕೆ.
ಅಲ್ಲ.